ಬಟರ್ ಫ್ರೂಟ್, ಕನ್ನಡದಲ್ಲಿ ಬೆಣ್ಣೆ ಹಣ್ಣು. ಈ ಹಣ್ಣನ್ನು ನೀವು ಪ್ರತಿನಿತ್ಯ ಸೇವಿಸ್ತಿದ್ದೀರಾ ಅಥವಾ ಇದ್ರ ಬೆಲೆ ಮಾರ್ಕೆಟಲ್ಲಿ ಜಾಸ್ತಿ ಇದೆ ಅಂತ ಕೊಂಡ್ಕೊಳ್ಳೋದನ್ನೇ ಮರ್ತಿದ್ದೀರಾ? ಹಾಗಾದರೆ ಈ ವಿಡಿಯೋನ ತಪ್ಪದೆ ನೋಡಿ. ಬಟರ್ ಫ್ರೂಟ್ನಲ್ಲಿ ಸಿಗುವಂತಹ ಆರೋಗ್ಯ ಪ್ರಯೋಜನಗಳನ್ನು ಕೇಳಿದರೆ ಖಂಡಿತವಾಗ್ಲೂ ನೀವು ಶಾಕ್ ಆಗ್ತೀರಾ. ಹೌದು, ಆರೋಗ್ಯ ತಜ್ಞರು ಹೇಳುವ ಪ್ರಕಾರ ಬಟರ್ ಫ್ರೂಟ್ ಹಣ್ಣನ್ನು ಸೇವಿಸ್ತಾ ಇದ್ದರೆ ನಮಗೆ ಡಾಕ್ಟರ್ಗಳ ಅವಶ್ಯಕತೆ ಬರಲ್ಲ. ಯಾಕಂದರೆ ಬಟರ್ ಫ್ರೂಟ್ ಹಣ್ಣಿನಲ್ಲಿ ಮೊನೊಸಾಟುರೇಟೆಡ್ ಫ್ಯಾಟ್ಸ್ ಅನ್ನೋ ಅಂಶ ಇರುತ್ತೆ. ಇದು ಹೃದಯದ ಆರೋಗ್ಯವನ್ನು ಉತ್ತೇಜಿಸುತ್ತದೆ, ಹೃದಯದ ಆರೋಗ್ಯವನ್ನು ಕಾಪಾಡುತ್ತದೆ. ಈ ಆರೋಗ್ಯಕರವಾದ ಕೊಬ್ಬು K, C, B5, B6 ಮತ್ತು ಇ ವಿಟಮಿನ್ಗಳನ್ನು ಸಮೃದ್ಧವಾಗಿ ಒಳಗೊಂಡಿದೆ. ಈ ಹಣ್ಣು ನಮ್ಮ ದೇಹದಲ್ಲಿರುವಂತಹ ಕೆಟ್ಟ ಕೊಬ್ಬಿನ ಪ್ರಮಾಣವನ್ನು ಕಡಿಮೆ ಮಾಡಿ ಒಳ್ಳೆಯ ಕೊಬ್ಬಿನ ಪ್ರಮಾಣವನ್ನು ಹೆಚ್ಚಿಸುತ್ತದೆ. ಬಟರ್ ಫ್ರೂಟ್ ಹಣ್ಣಿನಲ್ಲಿ ಫೈಬರ್ ಅಂಶ ಇರುತ್ತೆ. ಇದು ನಮ್ಮ ದೇಹದಲ್ಲಿನ ಜೀರ್ಣಕ್ರಿಯೆಗೆ ಸಹಾಯ ಮಾಡುತ್ತೆ ಮತ್ತು ತೂಕ ಕಡಿಮೆ ಮಾಡಿಕೊಳ್ಳಲು ಕೂಡ ಸಹಾಯ ಮಾಡುತ್ತೆ. ಬಟರ್ ಫ್ರೂಟಿನ ಇನ್ನೊಂದು ವಿಶೇಷ ಮಾಹಿತಿ ಏನಂದರೆ, ಬಟರ್ ಫ್ರೂಟನ್ನು ನಮ್ಮ ದೈನಂದಿನ ಡಯಟ್ನಲ್ಲಿ ಸೇರಿಸೋದ್ರಿಂದ ನಮ್ಮ ದೇಹದ ಡಯಾಬಿಟಿಸ್ ನಿಯಂತ್ರಣದಲ್ಲಿರುತ್ತದೆ. ಇದೇ ರೀತಿ ಸುದ್ದಿಗಾಗಿ ಫಾಲೋ ಮಾಡಿ ಕರ್ನಾಟಕ ನ್ಯೂಸ್.